ಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸೆ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಗುರು ಸಂಚಾರ ಅಂದರೆ ಗುರುಗ್ರಹ ಡಿಸೆಂಬರ್ 5ರಿಂದ ಮೇ 31ರವರೆಗೂ ಮಿಥುನ ರಾಶಿಯಲ್ಲಿ ಇರುವಂಥವರಾಗ್ತಾರೆ. ಸೊ 5ನೇ ತಾರೀಕು ಸಾಯಂಕಾಲ ಕರ್ಕಾಟಕ ರಾಶಿಯಿಂದ ಪುನಃ ಮಿಥುನ ರಾಶಿಗೆ ಬರುವಂಥವರಾಗ್ತಾರೆ. ಸೊ ಈ ಒಂದು ಗುರುಗ್ರಹ ಮಿಥುನ ರಾಶಿಗೆ ಸಂಚಾರ ಮಾಡುತ್ತಿರುವ ಒಂದು ಸಂಚಾರದಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವೆಲ್ಲ ಫಲಾಫಲಗಳು ಸಿಗುವಂಥದ್ದಾಗತ್ತೆ, ಯಾರಿಗೆ ಗುರುಬಲ ಬರುವಂಥದ್ದಾಗತ್ತೆ, ಯಾವ ರಾಶಿಗಳಿಗೆ ಎಚ್ಚರಿಕೆ ಅಂತ ಆಗುತ್ತೆ, ಯಾವ ರಾಶಿಗಳಿಗೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನುವಂಥದ್ದಾಗಿರುತ್ತೆ, ಅದೆಲ್ಲವನ್ನು ವಿವರವಾಗಿ ಈಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ನಮ್ಮ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ SSV Jyotishyalaya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ತಲುಪಿಸುವಂಥದ್ದಾಗತ್ತೆ ಅಂತ ಹೇಳುತ್ತಾ ಬನ್ನಿ ಹಾಗಾದರೆ ಗುರು ಸಂಚಾರದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಗುರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಬೇಕಾದ್ರೆ ಒಂದು ವರ್ಷ ಅಥವಾ 13 ತಿಂಗಳು ಹಿಡಿಯುವಂಥದ್ದಾಗತ್ತೆ. ಅಂದರೆ ಒಂದು ವರ್ಷದ ಮೇಲೆ ಒಂದು ತಿಂಗಳು, 12 + 1 months ಅಂತ ಹೇಳ್ತೀವಿ. ಸೊ ಸಾಮಾನ್ಯವಾಗಿ 12 ತಿಂಗಳು, ಇಲ್ಲ ಅಂದರೆ ಒಂದು ಸ್ವಲ್ಪ 13 ತಿಂಗಳು ಸಿಗುವಂಥದ್ದಾಗತ್ತೆ. ಇನ್ನು ಈ ಒಂದು ಸಮಯದಲ್ಲಿ ಹೆಚ್ಚು ಕಡಿಮೆ ಗುರುಗ್ರಹ 2 ಸತ ಸಂಚಾರ ಬದಲಾವಣೆ ಆಗುತ್ತೆ. ಒಂದಲ್ಲ 2 ಸತ, ಒಮ್ಮೆ ಹಿಮ್ಮುಖ ಚಲನೆ, ಒಮ್ಮೆ ನೇರ ಚಲನೆ, ಈ ರೀತಿಯಲ್ಲಾಗುತ್ತೆ. ಬಟ್ ಈ ಸತ ವಿಶೇಷವಾಗಿ 3 ಸತ ಸಂಚಾರ ಬದಲಾವಣೆ ಆಗ್ತಾ ಇದೆ. ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ ಮತ್ತು ಮಿಥುನ ರಾಶಿ, ಈ ರೀತಿಯಲ್ಲಿ ಬದಲಾವಣೆಯನ್ನು ಗುರು ಸದ್ಯಕ್ಕೆ ಹೊಂದುವಂತರಾಗಿದ್ದಾರೆ. ಸೊ ಈ ಡಿಸೆಂಬರ್ 5ರವರೆಗೂ ಕರ್ಕಾಟಕ ರಾಶಿಯಲ್ಲಿದ್ದರು. ಈ ಡಿಸೆಂಬರ್ 5ರ ನಂತರ ಅಂದರೆ ಈ ದಿನದಿಂದ ಮಿಥುನ ರಾಶಿಯಲ್ಲಿ ಬರುವಂಥವರಾಗ್ತಾರೆ. ಈ ಒಂದು ಮಿಥುನ ರಾಶಿಯಲ್ಲಿವರೆಗೆ ಅಂದರೆ ಮೇ 31ರವರೆಗೂ ಮಿಥುನ ರಾಶಿಯಲ್ಲಿ ಇರುವಂಥವರಾಗ್ತಾರೆ. ಈ ಒಂದು ಸಂಚಾರದ ಬಗ್ಗೆ ಹೇಳೋದಾದರೆ ಇಲ್ಲಿ ಗುರುಗ್ರಹನ ನಾವು ಏನಂತೀರ, ಸಂಪತ್ತು, ಗುರುಬಲ ಇದ್ದರೆ ಉಪನಯನ ಆಗುತ್ತೆ, ಗೃಹ ಪ್ರವೇಶ ಆಗುತ್ತೆ, ಮದುವೆ ಆಗುತ್ತೆ, ಒಳ್ಳೆಯ ಶುಭ ಕಾರ್ಯಗಳಾಗುತ್ತೆ, ಕೆಲಸಗಳು ಸುಲಲಿತವಾಗುತ್ತೆ, ಮತ್ತು ನಮ್ಮ ಒಂದು ಕನಸುಗಳು ಏನಿದೆ ಅದೆಲ್ಲವನ್ನು ಈಡೇರಿಸುವಂಥದ್ದು ಆಗತ್ತೆ. ಅಂದರೆ ಗುರು ಅಷ್ಟು ನಮಗೆ ಬಲಿಷ್ಠನಾಗಿರ್ತಾನೆ.
ಸದಾ ಬೆನ್ನೆಲುಬಾಗಿರ್ತಾನೆ. ಮನೆ ಕಟ್ಟಬೇಕು ಅಂತ ಕನಸಿರುತ್ತೆ, ಏನೂ ದುಡ್ಡಿರಲ್ಲ, ಎಷ್ಟೋ ಪ್ರಯತ್ನ ಪಡ್ತಾ ಇರ್ತೀವಿ. ಯಾವಾಗ ನಮಗೆ ಗುರುಬಲ ಅಂತ ಒಂದು ಬಂದುಬಿಡುತ್ತೋ ಆವಾಗ ಕ್ಷಣಾರ್ಧದಲ್ಲೇ ಎಲ್ಲವೂ ಅರೇಂಜ್ಮೆಂಟ್ ಆಗೋಗ್ಬಿಡುತ್ತೆ. ಎಲ್ಲ ದುಡ್ಡು ಇಲ್ಲ ಅಂದರೆ ಎಲ್ಲೋ ದುಡ್ಡು ಬರುತ್ತೆ, ಏನು ಕೆಲಸ ನಿಲ್ಲೋದಿಲ್ಲ, ಫುಲ್ ಸ್ಪೀಡಾಗಿ ಹೋಗುವಂಥದ್ದಾಗತ್ತೆ. ಅದಕ್ಕೆ ಗುರುಬಲ ಅಂತ ಹೇಳೋದು. ತುಂಬ ಮದುವೆಗೆ ಪ್ರಯತ್ನ ಪಟ್ಟಿರ್ತೀವಿ, ಎಷ್ಟೋ ಪ್ರಯತ್ನ ಪಟ್ಟಿರ್ತೀವಿ, ಕೊನೆಯ ಗಳಿಗೆಯಲ್ಲಿ ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಅದಕ್ಕೆಲ್ಲ ಕಾರಣ ಗುರುಬಲ ಇಲ್ಲದೆ ಇರುವಂಥದ್ದು. ಉಪನಯನೂ ಅಷ್ಟೇ, ಗುರುಬಲ ಇದ್ದರೆ ಚೆನ್ನಾಗಿ ಆ ಒಂದು ಒಟ್ಟು ಒಳ್ಳೆಯ ಸಂಧ್ಯಾ ವಂದನೆ ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥವನಾಗ್ತಾನೆ. ಹಾಗಾಗಿ ಗುರುಬಲವನ್ನು ಅತಿಯಾಗಿ ನೋಡುವಂಥದ್ದಾಗತ್ತೆ. ಮದುವೆಯಲ್ಲಿ, ಉಪನಯನ, ಗೃಹ ಪ್ರವೇಶ ಇನ್ನಿತರ ಶುಭ ಕಾರ್ಯಗಳಲ್ಲಿ ಗುರು ನಮಗೆ ಯಾವ ಸ್ಥಾನದಲ್ಲಿದ್ದಾನೆ, ಏನು ಫಲಗಳು ಕೊಡ್ತಾನೆ ನೋಡೋದ್ರ ಮುಖಾಂತರ ಮಾಡಲಾಗತ್ತೆ. ಹಾಗಾಗಿ ಇಲ್ಲಿ ಗುರು ನಮಗೆ ಆರ್ಥಿಕ, ವೃತ್ತಿ ಮತ್ತು ವೈಯಕ್ತಿಕವಾಗಿ ಕೆಲವು ಕೆಲಸ ಕಾರ್ಯಗಳಿಗೆ ತುಂಬ ಸಹಾಯಕನಾಗ್ತಾನೆ. ಸೊ ಈ ರೀತಿಯಲ್ಲಿ ಇರೋದರಿಂದ ಈ ಒಂದು ಗುರುಗ್ರಹ ಒಂದು ಸಂಚಾರದ ಫಲವಾಗಿ ಯಾವೆಲ್ಲ ರಾಶಿಗಳಿಗೆ ಅನುಕೂಲ ಇದೆ ಅಥವಾ ಯಾವ ರಾಶಿಗೆ ಗುರುಬಲ ಬರುವಂಥದ್ದಾಗತ್ತೆ ಈ ಒಂದು ಡಿಸೆಂಬರ್ 5ರಿಂದ ಮೇ 31ರವರೆಗೂ ನೋಡೋಣ ಬನ್ನಿ. ಹಾಗಾದರೆ ಇಲ್ಲಿ ಮೊದಲನೆಯದಾಗಿ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಗುರುಬಲ ಬರುವಂಥದ್ದಾಗತ್ತೆ, ನಿಮ್ಮ ಕಷ್ಟಗಳು ಸುಲಲಿತವಾಗಿ ಬಗೆಹರುವಂಥದ್ದಾಗತ್ತೆ. ಇನ್ನು ಮುಂದಿನ ರಾಶಿ ಅಂತ ಹೇಳೋದಾದರೆ ನಿಮಗೆ ಸಿಂಹರಾಶಿ. ಸಿಂಹರಾಶಿಯವರಿಗೂ ಅಷ್ಟೇ ತುಂಬ ಒಳ್ಳೆಯ ಗುರುಬಲ ಬರುವಂಥದ್ದಾಗುತ್ತೆ. ನಿಮ್ಮ ಸಂಪತ್ತು ವೃದ್ಧಿ ಅದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟು ನಿಮಗೆ ವೃಷಭ ಆಯಿತು, ಸಿಂಹ ಆಯಿತು. ನೆಕ್ಸ್ಟ್ ನಿಮಗೆ ತುಲಾ ರಾಶಿ. ತುಲಾ ರಾಶಿಯವರಿಗೂ ಅಷ್ಟೇ ತುಂಬ ಯೋಗಗಳು ಕೂಡಿ ಬರುವಂಥದ್ದಾಗುತ್ತೆ. ಇನ್ನು ಮುಂದಿನ ರಾಶಿ ಧನುಷ್ ರಾಶಿ. ಧನುಷ್ ರಾಶಿಯವರಿಗೂ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಕೊನೆಯದಾಗಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಒಂದಿಷ್ಟು ಲಾಭಗಳು ತುಂಬ ಬರುವಂಥದ್ದಿದೆ. ಒಂದಿಷ್ಟು ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ಸಾಡೆ ಸಾತ್ ಶನಿ ಇದೆ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಗುರು ಮಾತ್ರ ನಿಮಗೆ ಒಳ್ಳೆಯ ಸ್ಥಾನ ಬುದ್ಧರ ಬುನಾದಿ ಹಾಕಿಕೊಡುವಂಥನಾಗ್ತಾನೆ, ಸರಿನಾ? ಇನ್ನು ಎಚ್ಚರಿಕೆ ಅಂತ ಇರುವಂತಹ ರಾಶಿಗಳು ಅಂದರೆ ಈ ಗುರು ಸಂಚಾರದಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕಾಗತ್ತೆ. ಆ ರಾಶಿಗಳು ಯಾವುವು ಅಂತ ನೋಡೋದಾದರೆ ಇಲ್ಲಿ ಒಂದು ಸ್ವಲ್ಪ ಮಿಥುನ ರಾಶಿ ಬರುತ್ತೆ. ಯಾಕೆಂದರೆ ಲಗ್ನದಲ್ಲಿ ಅಥವಾ ನಿಮ್ಮ ರಾಶಿಯಲ್ಲೇ ಮಿಥುನ ಇರೋದ್ರಿಂದ ಸ್ವಲ್ಪ ಕೆಲಸಗಳಲ್ಲಿ ವಿಳಂಬವನ್ನು ಗೋಚರಿಸಲಾಗುತ್ತೆ. ಅದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಅದೇ ರೀತಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೂ ಸ್ವಲ್ಪ ಎಚ್ಚರಿಕೆ ಅಂತ ಇರಬೇಕಾಗತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಕೂಡ ಸ್ವಲ್ಪ ಎಚ್ಚರಿಕೆ ಅಂತ ಇರಬೇಕು. ಇನ್ನು ಕೊನೆಯದಾಗಿ ಮಕರ ರಾಶಿ. ಅಂದರೆ ಈ ಮಕರ ರಾಶಿ ಮಿಥುನ, ಕರ್ಕಾಟಕ, ವೃಶ್ಚಿಕ, ಮಕರ ಈ 4 ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಉಳಿದ ರಾಶಿಗಳು ಅಂದರೆ ಒಂದು 3 ರಾಶಿಗಳು ಉಳಿದಿದೆ. ಅವರಿಗೆ ಈ ಕಡೆ ಲಾಭನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ. ಯಥಾಸ್ಥಿತಿ ಯಥಾ ಭಕ್ತಿ ಅನ್ನೋಂಗೆ ಅವರು ಯಾವ ಸ್ಥಾನದಲ್ಲಿ ಇದ್ದಾರೆ ಸದ್ಯಕ್ಕೆ ಅದೇರಲ್ಲೇ ಇರ್ತಾರೆ ಅಂತ ಹೇಳೋ. ಅದರಲ್ಲಿ ಯಾವುದು? ಕನ್ಯಾ ರಾಶಿ, ಮೇಷರಾಶಿ ಮತ್ತು ಮೀನರಾಶಿ. ಮೇಷ, ಕನ್ಯಾ, ಮೀನ, ಮೇಷ, ಕನ್ಯಾ, ಮೀನ ಈ 3 ರಾಶಿಗಳಿಗೆ ಈ ಕಡೆ ಲಾಭನೂ ಇಲ್ಲ, ಈ ಕಡೆ ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿ ಇರುತ್ತೆ ಅಂತಲೂ ಹೇಳ್ಬೋದು. ಹಾಗಾದರೆ ಬನ್ನಿ, ಈ ಒಂದು ಗುರುಬಲ ಪಡೆದಂತಹ ರಾಶಿಗಳು ಏನೆಲ್ಲ ನಮಗೆ ಫಲಗಳು ಕೊಡುವಂಥದ್ದಾಗತ್ತೆ ಅಂತ ನೋಡೋಣ. ಅದರಲ್ಲಿ ಮೊದಲನೆಯದ್ದೇ ವೃಷಭ ರಾಶಿ. ಈ ವೃಷಭ ರಾಶಿ ಕಳೆದ ಒಂದು 3 ತಿಂಗಳಿಂದ ತುಂಬ ತೊಂದರೆಯನ್ನು ಪಡೆದುಕೊಳ್ಳುವಂಥವರಾಗಿದ್ದಾರೆ. ನಾವು ಮಾಸಿಕ ಭವಿಷ್ಯದಲ್ಲಿ ಹೇಳಿದ್ದೀವಿ, ವಾರದ ಭವಿಷ್ಯ ಅಂದರೆ ಸಾಪ್ತಾಹಿಕ ಭವಿಷ್ಯದಲ್ಲೂ ಹೇಳಿದ್ರಿ, ತುಂಬ ಬೇಜಾರು ಪಟ್ಕೊಂಡಿದ್ದೀರಾ. ಹಾಗಾಗಿ ನಮ್ಮ ಒಂದು ವಿಡಿಯೋ ಅಷ್ಟು ವೃಷಭ ರಾಶಿ ಇದು ಮಾಡ್ತಾ ಇರಲಿಲ್ಲ. ಸಂತೋಷ, ಬಟ್ ಏನು ಮಾಡಲಿಕ್ಕಾಗಲ್ಲ. ಈಗ ನಿಮಗೆ ಈ ದಿನದಿಂದ ಗುರುಬಲ ಬಂದಂತಾಗಿದೆ. ಸೊ ಈ ಗುರುಬಲ ಬರೋದ್ರಿಂದ ಏನಾಗುತ್ತೆ ಅಂದರೆ ಕೆಲಸ ಕಾರ್ಯಗಳು ವೇಗ ಪಡೆದುಕೊಳ್ಳುವಂಥದ್ದಾಗುತ್ತೆ. ನಿಮ್ಮ ಒಂದು ವಿಘ್ನಗಳು ಏನಿದೆಯೋ ಅದೆಲ್ಲವೂ ನಿವಾರಣೆ ಆಗುವಂಥದ್ದಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದಾಗುತ್ತೆ. ನಿಮಗೆ ಬೇಕಾಗಿರತಕ್ಕಂತಹ ವಸ್ತುಗಳು ದಯಪಾಲಿಸುವಂಥದ್ದಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಪಾಸಿಟಿವ್ ಶಕ್ತಿ ಬರುವಂಥದ್ದಾಗತ್ತೆ. ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುವಂಥದ್ದಾಗ್ತೀರಾ. ಒಳ್ಳೆ ಮಾರ್ಗದರ್ಶನ ಸಿಗುವಂಥದ್ದಾಗತ್ತೆ ಮತ್ತು ಮಾತಿನಲ್ಲಿ ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥವರಾಗ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚಿ ಪುರಸ್ಕಾರಗಳು, ಅವಾರ್ಡುಗಳು ಅಥವಾ ಏನೋ ಹೊಗಳಿಕೆ ಮಾತುಗಳು ನಿಮಗೆ ದಯಪಾಲಿಸುವಂಥದ್ದಾಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ಒಂದು ಡಿಸೆಂಬರ್ 5ರಿಂದ ಮೇ 31ರವರೆಗೂ ಹೇಗಿರುತ್ತಂದರೆ ಆರ್ಥಿಕವಾಗಿ ಬಲಿಷ್ಠರಾಗ್ಬಿಡ್ತೀರ. ಇದಕ್ಕಿದ್ದಂಗೆ ಕಳ್ಕೊಂಡಿರೋದೆಲ್ಲ ಪಡೆದುಕೊಳ್ಳುವಂಥದ್ದಾಗತ್ತೆ, ಅಥವಾ ಕಳೆದು ಹೋಗಿರತಕ್ಕಂಥ ವಸ್ತುಗಳು ಪುನಃ ನಿಮಗೆ ಸಿಗುವಂಥದ್ದಾಗತ್ತೆ, ಅಥವಾ ಕಳೆದು ಹೋದ ವ್ಯಕ್ತಿ ಪುನಃ ನಿಮ್ಮ ಮನೆಗೆ ಬರುವಂಥವನಾಗ್ತಾನೆ. ಈ ರೀತಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ವೃಷಭ ರಾಶಿಯಲ್ಲಿ ಕಂಡು ಬರ್ತಾ ಇದೆ. ಬಟ್ ಒಳ್ಳೆಯ ಸ್ಥಿತಿವಂತವರಂತ ಆಗ್ತೀರಾ, ಐಡೆಂಟಿಫಿಕೇಷನ್ ಚೆನ್ನಾಗಿ ನಿಮಗೆ ಮೂಡಿ ಬರುವಂಥದ್ದಾಗತ್ತೆ ಅಂತಲೂ ಹೇಳಬಹುದು. ಇದಾಗಿತ್ತು ವೃಷಭ ರಾಶಿಯವರ ಗುರು ಸಂಚಾರದ ಫಲಾಫಲಗಳು, ಗುರುಬಲ ಪಡೆದಂತಹ ಮೊದಲನೇ ರಾಶಿ. ಇನ್ನು ಎರಡನೇ ರಾಶಿ ಬರೋದಾದರೆ ಸಿಂಹರಾಶಿ. ಅಂದರೆ ಗುರುಬಲ ಪಡೆಯುವಂತಹ ಎರಡನೇ ರಾಶಿ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಸದ್ಯಕ್ಕೆ ಅಷ್ಟಮ ಶನಿ, ತುಂಬ ತೊಂದರೆಗಳಿಂದ ನೊಂದು ಹೋಗ್ಬಿಟ್ಟಿದ್ರಿ. ಅದರಲ್ಲೂ ಗುರು ಕರ್ಕಾಟಕ ರಾಶಿಯಲ್ಲಿ ಇರೋದ್ರಿಂದ ನಿಮಗಲ್ಲಿ ತುಂಬ ಏನಂತೀರ, 12ನೇ ಮನೆ ಒಂದು ರೀತಿ ಸ್ಥಾನಪಲ್ಲಟ ಅಂದರೆ ಒಂದು ಕಡೆ ನಿಂತ್ಕೊಂಡ್ರೂ ಸಮಾಧಾನ ಇಲ್ಲ, ಕೂತ್ಕೊಂಡ್ರೂ ಸಮಾಧಾನ ಇಲ್ಲ ಇರೋ ಹಂತದಲ್ಲಿ ಇತ್ತು. ಅಲ್ಲಿ ಶನಿ ಕಾಡ್ತಾ ಇದೆ, ಇಲ್ಲಿ ಗುರು ಕಾಡ್ತಾ ಇದೆ. ಯಾವುದೇ ಗ್ರಹಗಳು ಆ ಕಡೆ ಈ ಕಡೆ ಸ್ವಲ್ಪ ಅನುಕೂಲ ಇರೋದ್ರಿಂದ ಏನೋ ಒಂದು ಕಳೆದ 2 ತಿಂಗಳಲ್ಲಿ ಒಂದು ಸ್ವಲ್ಪ ಓಕೆ ಆಯಿತು. ಬಟ್ ಈಗ ಏನಾಗ್ತಾ ಇದೆ, ಗುರುಬಲ ನಿಮಗೆ ಪುನಃ ಬರ್ತಾ ಇರೋದ್ರಿಂದ ಇಲ್ಲಿ ನಿಮಗೆ ಆಲೋಚನೆಯಲ್ಲಿ ಒಳ್ಳೆಯ ಒಂದು ಆಲೋಚನೆ ಬರುವಂಥದ್ದಾಗತ್ತೆ ಪಾಸಿಟಿವ್ ಆಗಿ. ಹಾಗೂ ಇಷ್ಟು ದಿನ ನಿಮ್ಮ ಮಾತಿಗೆ ಬೆಲೆ ಇಲ್ಲದಂತೆ ಆಗಿತ್ತು ಯಾರಿಗೆ, ಈ ಸಿಂಹರಾಶಿಯವರಿಗೆ. ಈಗ ಮಾತಿಗೆ ಬೆಲೆ ಬರುವಂಥದ್ದಾಗತ್ತೆ ಮತ್ತು ನಿಮಗೆ ಗೌರವ, ಸನ್ಮಾನ ಅದು ಕೂಡ ಸಿಗುವಂಥದ್ದಾಗತ್ತೆ. ಇನ್ನು ನೀವು ಮಾಡುವಂತಹ ವೃತ್ತಿಯಲ್ಲಿ ಸ್ವಲ್ಪ ಬದಲಾವಣೆ ಆಗುವಂಥದ್ದಾಗತ್ತೆ. ನಿಮ್ಮನ್ನು ಇಷ್ಟು ದಿನ ಕಡೆಗಣಿಸಿದಂತಹವರು ಈಗ ಮತ್ತೆ ಫ್ರೆಂಡ್ಶಿಪ್ಪಿಗೆ ಮುಂದೆ ಬರುವಂಥವರಾಗ್ತಾರೆ. ಇನ್ನು ಆಸ್ತಿಗಳಲ್ಲಿ ಸ್ವಲ್ಪ ಏರಿಕೆ ಪ್ರಮಾಣ ಕಾಣುವಂಥದ್ದಾಗತ್ತೆ. ಅಥವಾ ನಿಮ್ಮ ಒಂದು ಕನಸಿನ ಗೂಡು ಅಂದರೆ ಮನೆ ಕಟ್ಟೋದಾಗಿರ್ಬೋದು, ಅಥವಾ ಜಾಗ ತೆಗೆದುಕೊಳ್ಳೋದಾಗಿರ್ಬೋದು, ಅಥವಾ ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡುವಂಥದ್ದಾಗಿರ್ಬೋದು, ಇದಕ್ಕೆ ಕೈ ಹಾಕಿದರೆ ಖಂಡಿತವಾಗಿಯೂ ನಿಮಗೆ ಯಶಸ್ಸು ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಗುರುಬಲ ನಿಮಗೆ ಸಿಂಹರಾಶಿಯವರಿಗೆ ಇದೆ. ಇನ್ನು ಆರ್ಥಿಕವಾಗಿ ಚೇತರಿಕೆ ಇದೆ, ನಮ್ಮ ಉತ್ತಮ ಆರೋಗ್ಯ ನೀವು ಕೂಡ ಪಡೆಯುವಂಥವ್ರಾಗ್ತೀರಾ. ಮತ್ತು ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಈ ಸಿಂಹರಾಶಿಯವರು ಈ ಒಂದು ಗುರು ಸಂಚಾರದ ಸಮಯದಲ್ಲಿ ಮಾಡುವಂಥವ್ರಾಗ್ತಾರೆ. ಅಂದರೆ ಮನಸ್ಸಿಗೆ ಇಷ್ಟು ದಿನ ಬೇಜಾರಾದಾಗ ನಾವು ಕೆಲವು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಒಂದಿಷ್ಟು ಶಕ್ತಿಯನ್ನು ಪಡೆದುಕೊಂಡು ಬರ್ತೀವಿ. ಅದು ಈ ಒಂದು ಗುರುವಿನ ಬಲದಿಂದ ಈ ಸಿಂಹರಾಶಿಯವರಿಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಕಂಪನಿಯ ಒಂದಿಷ್ಟು ಇಂಟರ್ವ್ಯೂಗಳು ಬರುವಂಥದ್ದಾಗ್ಬೋದು, ಅಥವಾ ನಿಮ್ಮ ಒಂದು ವ್ಯಾಪಾರದಲ್ಲಿ ಗಣನೀಯವಾದ ಲಾಭಾಂಶ ತೆಗೆಯುವಂಥದ್ದಾಗ್ಬೋದು, ಅಥವಾ ರೈತಾಪಿ ವರ್ಗದವರು ಒಳ್ಳೆ ಬೆಳೆಯನ್ನು ಬೆಳೆದು ಒಳ್ಳೆ ಬೆಲೆಗೆ ಮಾರುವಂಥದ್ದಾಗ್ಬೋದು, ಅಥವಾ ಇನ್ನಿತರ ವೃತ್ತಿ ಭಂಗ ಬದುಕಿನಲ್ಲಿ ಇರ್ತಕ್ಕಂಥವರಿಗೆ ಒಳ್ಳೆ ಅವಕಾಶಗಳು ಸಿಗುವಂಥದ್ದಾಗತ್ತೆ. ಮದುವೆ ಯೋಗ ಇದೆ, ವಾಹನ ಯೋಗ ಇದೆ, ಮತ್ತು ಜಾಗದ ಯೋಗ ಇದೆ. ಅಂದರೆ ಸಂಪತ್ತು ವೃದ್ಧಿ ಆಗುವಂಥ ಯೋಗ ಇದೆ. ನೀವು ನಿಮ್ಮ ಆಸ್ತಿ ಮಾರಿದ್ರೂ ಒಳ್ಳೆ ದುಡ್ಡು ಬರುತ್ತೆ, ಆಸ್ತಿ ತೆಗೆದುಕೊಂಡ್ರೂ ಒಳ್ಳೆ ದುಡ್ಡು ಸಂಪಾದನೆ ಮಾಡುವಂಥವ್ರಾಗ್ತೀರ ಸಿಂಹರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಮೂರನೆಯ ರಾಶಿ ಗುರುಬಲ ಪಡೆಯುವಂತಹ ರಾಶಿ ಅಂತ ನೋಡೋದಾದರೆ ತುಲಾರಾಶಿ. ಈ ತುಲಾರಾಶಿಯವರು ಅಷ್ಟೇ, ಒಂದಿಷ್ಟು ಈ ಶನಿ ಕಾಟ ಮುಗಿದು ಮಾರ್ಚ್ ನಿಂತರೆ ಒಂದು ಸ್ವಲ್ಪ ಎಲ್ಲೋ ಅನುಭವ ಚೆನ್ನಾಗಿ ನಡೀತಾ ಇತ್ತು. ಕಳೆದ 2 ತಿಂಗಳಲ್ಲಿ ಮತ್ತೆ ಯಾಕೋ ಆ ಕಡೆ ಈ ಕಡೆ ನಡೀತಾ ಇತ್ತು. ಈಗ ಮತ್ತೆ ನಿಮಗೆ ಈ ಡಿಸೆಂಬರ್ 5ರ ನಂತರ ನಿಮಗೆ ಗುರುಬಲ ಬರುವಂಥದ್ದಾಗಿದೆ. ಇದು ಮೇ 31ರವರೆಗೂ ಒಳ್ಳೆಯ ಅವಕಾಶಗಳು ನಿಮಗೆ ಸಿಗುವಂಥದ್ದಾಗುತ್ತೆ. ವೃತ್ತಿ ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗಿರುತ್ತೆ, ಮತ್ತು ಪ್ರಮೋಷನ್ ಸಿಗುವಂಥದ್ದಾಗುತ್ತೆ. ನಿಮ್ಮ ಕೆಲಸ ಒಂದು ಕಂಪ್ನಿ ಏನಿದೆಯೋ ಅದು ನಿಮ್ಮನ್ನು ಗುರುತಿಸುತ್ತೆ ಮತ್ತು ನಿಮ್ಮನ್ನು ಒಂದು ರೀತಿ ಜವಾಬ್ದಾರಿಯಿಂದ ಇನ್ನೂ ಎತ್ತರ ಹಂತಕ್ಕೆ ತಗೊಂಡು ಹೋಗುತ್ತೆ. ಅಂದರೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ.
ತುಲಾರಾಶಿಯವರಿಗೆ ಮನೆಯಲ್ಲೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ, ಆಫೀಸ್ನಲ್ಲೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಮತ್ತು ಅದೇ ರೀತಿಯಾಗಿ ನಿಮ್ಮ ಒಂದು ವ್ಯಾಪಾರದಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ನೀವು ಪಡೆಯುವಂಥವ್ರಾಗ್ತೀರಾ. ಮತ್ತು ನಿಮ್ಮ ಒಂದು ಕೆಲಸ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಈ ಒಂದು ಸಮಯದಲ್ಲಿ. ಅಂದರೆ ನೀವೇನು ಅಚ್ಚುಕಟ್ಟಾಗಿ, ನೀಟಾಗಿ, ಪ್ರಾಮಾಣಿಕವಾಗಿ ಏನು ಮಾಡಿರ್ತೀರೋ ಅದು ಎಲ್ಲರ ಮನಸ್ಸಿಗೆ ತುಂಬ ನಾಟಿಬಿಟ್ಟಿರುತ್ತೆ. ಅಂತರ ಏನೋ ಅದು ಅಡಿಟ್ ಆಗಿಬಿಟ್ಟಿರ್ತಾರೆ. ನೀವು ಬಂದರೆ ಅದು ಕೆಲಸ ಸಕ್ಸಸ್ ಆಗತ್ತೆ ಅನ್ನೋ ಒಂದು ಮಟ್ಟಕ್ಕೆ ಬರುವಂಥವ್ರಾಗ್ತಾರೆ. ಇನ್ನು ಶತ್ರುಗಳು ಮಿತ್ರರಾಗ್ತಾರೆ ಈ ತುಲಾರಾಶಿಯವರಿಗೆ. ಅಂದರೆ ಗುರುವಿನ ಒಂದು ಅನುಗ್ರಹ ಇದ್ದರೆ ಹೇಗಂತ ಹೇಳಿದರೆ, ಬರಡ ಭೂಮಿಯು ಕೂಡ ಫಲವತ್ತಾದ ಭೂಮಿ ಆಗುವಂತೆ ಇಲ್ಲಿ ಶತ್ರು ನಿಮ್ಮನ್ನೇನು ಇಷ್ಟು ದಿನ ಕಾಡ್ತಾ ಇದ್ರೋ ಅವರು ಮಿತ್ರಗಳಾಗಿ ಪರಿವರ್ತನೆ ಹೊಂದುವಂಥವ್ರಾಗ್ತಾರೆ. ಈ ಸಮಯದಲ್ಲಿ ಒಂದಿಷ್ಟು ಸಮಸ್ಯೆಗಳು ನಿಮಗೆ ದೂರವಾಗಿಬಿಡುತ್ತೆ. ಅಂದರೆ ಈ ಒಂದು ಯಾವುದೋ ಕಠಿಣವಾದ ಸಮಸ್ಯೆ, ದಾಂಪತ್ಯದಲ್ಲಿರ್ತಕ್ಕಂಥ ವೈರತ್ವ, ಮನಸ್ತಾಪಗಳು ಅದು ದೂರವಾಗುತ್ತೆ. ಅಣ್ಣ ತಮ್ಮಂದಿರಲ್ಲಿರ್ತಕ್ಕಂಥ ಮನಸ್ತಾಪಗಳು ದೂರವಾಗುತ್ತೆ. ಒಂದು ರೀತಿ ಅನ್ಯೋನ್ಯ ಹಬ್ಬದ ವಾತಾವರಣ, ಮದುವೆಯ ವಾತಾವರಣ, ಮದುವೆ ಯೋಗ, ಮತ್ತು ಮನೆ ಕಟ್ಟುವಂಥದ್ದು ಅಥವಾ ಮನೆ ಅಪ್ಗ್ರೇಡ್ ಮಾಡುವಂಥದ್ದು, ಅಂದರೆ ಹಳೆಯ ಒಂದಿಷ್ಟು ಮನೆಯನ್ನು ಒಂದು ರೀತಿ ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು, ಇದೆಲ್ಲ ಒಂದಿಷ್ಟು ನಡೆಯುವಂಥದ್ದಿದೆ ಈ ಒಂದು ಗುರು ಸಂಚಾರದಿಂದ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ರಾಶಿ ಗುರು ಬಲ ಪಡೆಯುವಂತಹ ರಾಶಿ ಅಂದರೆ ಧನುಷ್ ರಾಶಿ. ಈ ಧನುಷ್ ರಾಶಿಯವರು ಅಷ್ಟೇ, ಕಳೆದ ಒಂದೂವರೆ ತಿಂಗಳ ತುಂಬ ತೊಂದರೆಯಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ, ಆರ್ಥಿಕ ಸಮಸ್ಯೆಯನ್ನು ಅನುಭವಿಸಿದ್ದೀರಾ, ಒಂದಿಷ್ಟು ಅವಮಾನಗಳನ್ನು ಕೂಡ ಸ್ವೀಕಾರ ಮಾಡಿದ್ದೀರಾ. ಬಟ್ ಈಗ ನಿಮಗೆ ಡಿಸೆಂಬರ್ 6ರಿಂದ 31 ಮೇವರೆಗೂ ತುಂಬ ಚೆನ್ನಾಗಿದೆ, ಗುರುಬಲ ಬಂದಿರುತ್ತೆ. ಮೊದಲನೆಯದೇ ಮನೆಯಲ್ಲಿ ಶುಭ ಕಾರ್ಯ, ಅಂದರೆ ಒಂದ ಮದುವೆ ಆಗುತ್ತೆ, ಇಲ್ಲ ಉಪನಯನ ಆಗುತ್ತೆ, ಇಲ್ಲ ಗೃಹ ಪ್ರವೇಶ ಆಗುತ್ತೆ, ಅಥವಾ ಹೋಮ ಹವನಾದಿಗಳು ಮನೆಯಲ್ಲಿ ನಡೆಯುವಂಥದ್ದಾಗತ್ತೆ. ಅಂದರೆ ಧಾರ್ಮಿಕವಾಗಿ ತುಂಬ ಆಸಕ್ತಿಯನ್ನು ಈ ಧನುಷ್ ರಾಶಿಯವರು ಹೊಂದಿಕೊಳ್ಳುವಂಥರಾಗ್ತಾರೆ. ದೇವಾನುದೇವತೆಗಳ ದರ್ಶನವನ್ನು ಮಾಡ್ಕೊಂಡು ಬರ್ತಾರೆ ಮತ್ತು ಅನೇಕ ರೀತಿಯ ಒಂದಿಷ್ಟು ಲಾಭಿನ ಅಂಶವನ್ನು ತೆಗೆಯುವಂಥವ್ರಾಗ್ತಾರೆ. ಸಂಪತ್ತು ವೃದ್ಧಿಯಾಗುತ್ತೆ, ಆರ್ಥಿಕದಲ್ಲಿ ಅಭಿವೃದ್ಧಿಯಾಗುತ್ತೆ, ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ. ನಿಮ್ಮ ಸಣ್ಣ ಪುಟ್ಟ ಸಾಲಗಳನ್ನು ಕ್ರಮೇಣವಾಗಿ ತೀರಿಸ್ತಾ ಬರ್ತೀರಾ. ಬಲಿಷ್ಠವಾದ ಸಾಲಗಳನ್ನು ಒಂದು ಹಂತಕ್ಕೆ ತಂದು ಅದನ್ನು ಕಂಟ್ರೋಲ್ ಮಾಡುವ ಸ್ಥಿತಿಗೆ ಬರುವಂಥವರಾಗ್ತೀರಾ ಈ ಧನುಷ್ ರಾಶಿಯವರು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಮಲ್ಲಿರ್ತಕ್ಕಂತಹ ಗೊಂದಲಗಳು ಅಥವಾ ಕಠಿಣವಾದ ಸವಾಲುಗಳು ಅದೇನಿದೆಯೋ ಒಬ್ಬರ ಮಾರ್ಗದರ್ಶನದಿಂದ ಅದು ಬಗೆಹರಿಯುವಂಥದ್ದಾಗತ್ತೆ. ಇನ್ನು ಕೋರ್ಟು ಕಚೇರಿಗಳಲ್ಲಿ ವ್ಯಾಜ್ಯಗಳು ಅಥವಾ ಕೇಸುಗಳು ಅಗನೆಸ್ಟಾಗಿ ಇಷ್ಟು ದಿನ ನಡೀತಾ ಇತ್ತು, ಇನ್ಮೇಲೆ ಆ ವ್ಯಾಜ್ಯಗಳೆಲ್ಲವೂ ನಿಮ್ಮ ಪರವಾಗಿ ತೀರ್ಪನ್ನು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಣ್ಣ ತಮ್ಮಂದರ ಒಂದಿಷ್ಟು ಜಗಳಗಳು ಕಡಿಮೆಯಾಗಿ ಅನ್ಯೋನ್ಯತೆ ಜಾಸ್ತಿ ಆಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಒಂದು ಜಾಗ ಏನಿದೆಯಲ್ಲ ಈಗ ಸದ್ಯಕ್ಕೆ ಅದು ಬದಲಾವಣೆ ಆಗುವಂಥದ್ದಾಗುತ್ತೆ. ಈಗ ಬಾಡಿಗೆ ಮನೆಯಲ್ಲಿದ್ದರೆ ಸ್ವಂತ ಮನೆಗೆ ಹೋಗ್ತೀರಾ, ಸ್ವಂತ ಮನೆ ಇದ್ದರೆ ಅದಕ್ಕೆ ಬಾಡಿಗೆ ಕೊಟ್ಟು ನೀವು ಬಾಡಿಗೆ ಮನೆಗೆ ಹೋಗ್ತೀರಾ. ಅಂದರೆ ಸ್ವಲ್ಪ ಸ್ಥಾನ ಪಲ್ಲಟ ಈ ಧನುಸು ರಾಶಿಯವರಿಗೆ ಈ ಒಂದು ಗುರು ಸಂಚಾರದಿಂದ ಉಂಟಾಗ್ತಾ ಇದೆ. ಇದರಿಂದ ನಿಮಗೆ ಲಾಭ ಜಾಸ್ತಿ ಇದೆ. ಯಾರೋ ಈ ಸ್ಥಾನ ಪಲ್ಲಟವನ್ನು ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನೀವು ಶಿಫ್ಟ್ ಆಗ್ತಾ ಇದ್ರೋ ಇದರಿಂದ ನಿಮಗೆ ಒಳ್ಳೆಯ ಏಳಿಗೆ ಸಿಗುವಂಥದ್ದಾಗತ್ತೆ ಅಂತ. ಇನ್ನು ಕೊನೆಯ ರಾಶಿ ಗುರುಬಲ ಪಡೆಯುವಂಥದ್ದಂದರೆ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈಗ ಸಾಡೆ ಸಾತ್ ಶನಿ ಕೊನೆ ಹಂತ, ಮತ್ತು ಈಗ ಗುರುಬಲ ಬಂದಿರೋದ್ರಿಂದ ಈ ಒಂದೇನೆಂದರೆ ಮದುವೆ ಯೋಗ ಅಂತೂ ಕುಂಭರಾಶಿಯವರಿಗೆ ತುಂಬ ಕೂಡಿ ಬರುವಂಥದ್ದಾಗಿರುತ್ತೆ. ಈ ಮದುವೆ ಯೋಗ ಮತ್ತು ಕೆಲವು ಕೆಲಸಗಳಲ್ಲಿ ಒಳ್ಳೆ ಲಾಭನಾಂಶವನ್ನು ತೆಗೆಯುವಂಥವ್ರಾಗ್ತಾರೆ ಈ ಕುಂಭರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಈ ಕುಂಭರಾಶಿಯವರಲ್ಲಿ ಒಂದಿಷ್ಟು ಸಾಲಗಳು ತುಂಬ ಆಗ್ತಾ ಇದೆ. ಅಂದರೆ ಈ ಸಾಡೆ ಸಾತ್ ಶನಿ ಅಂದರೆ ಸಾಲ ತೀರ್ತಾನೇ ಇಲ್ಲ, ಬಡ್ಡಿ ಕಟ್ಟಲಿಕ್ಕೂ ಆಗ್ತಾ ಇರೋಂಥ ಪರಿಸ್ಥಿತಿಗೆ ನೀವು ಬಂದಿರ್ತೀರ. ಬಟ್ ಈ ಗುರುಬಲದಿಂದ ಏನಾಗುತ್ತೆ ಅಂದರೆ ಸಣ್ಣ ಪುಟ್ಟ ಸಾಲಗಳು ಒಂದಿಷ್ಟು ಈ ಮೇಲ್ಪಂಕ್ತಿಯ ಒಂದು ಸ್ನೇಹಿತರಿಂದ ಅವರಿಂದ ತೆಗೆದುಕೊಂಡು ಈ ಒಂದು ಯಾವುದೋ ಆನ್ಲೈನಲ್ಲಿ ತೆಗೆದುಕೊಂಡಂಥದ್ದಾಗಿರ್ಬೋದು, ಅಥವಾ EMI convert ಮಾಡಿರ್ತಕ್ಕಂತಹ ಸಾಲ ಆಗಿರ್ಬೋದು, ಅದೇ ಅಥವಾ ಈ ಕ್ರೆಡಿಟ್ ಕಾರ್ಡ್ ಮುಖಾಂತರ ತೆಗೆದುಕೊಂಡಿರ್ತಕ್ಕಂಥ ಸಣ್ಣ ಪುಟ್ಟ ಸಾಲಗಳಾಗಿರ್ಬೋದು, ಅದರಿಂದ ಮುಕ್ತಿಯನ್ನು ಹೊಂದುವಂಥರಾಗ್ತೀರ ಕುಂಭರಾಶಿಯವರು. ಇನ್ನು ಶೇರ್ ಮಾರ್ಕೆಟಲ್ಲಿ ಒಳ್ಳೆ ಲಾಭನಾಂಶವನ್ನು ಈ ಕುಂಭರಾಶಿಯವರು ತೆಗೆಯುವಂಥರಾಗ್ತಾರೆ ಮುಂದಿನ ದಿನಗಳಲ್ಲಿ. ಶೇರ್ ಮಾರ್ಕೆಟು, ಈ ಇನ್ಸೂರೆನ್ಸು, ಅಥವಾ ನಿಮಗೆ ಈ ಸಣ್ಣ ಪುಟ್ಟ ಫೈನಾನ್ಸ್ ಏನಿದೆಯಲ್ಲ ಅದರಲ್ಲಿ ನೀವು ಏನಾದರೂ ಹೆಚ್ಚು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದಲ್ಲಿ ನಿಮಗೆ ಲಾಭಿನಾಂಶ ಜಾಸ್ತಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ತುಂಬ ಯಾರು ಕುಂಭರಾಶಿಯವರು ಇದ್ದಾರೋ ಒಳ್ಳೆಯ ಲಾಭವನ್ನು ತೆಗೆಯುವಂಥವ್ರಾಗ್ತೀರಾ. ಯಾರು ನಿಮಗೆ ಅವಮಾನ ಮಾಡಿದಾರೋ ಅವರೇ ನಿಮ್ಮ ಹತ್ತಿರಕ್ಕೆ ಬಂದು ಕ್ಷಮೆ ಕೇಳುವಂಥದ್ದು ಆಗತ್ತೆ. ಮನೆಯಲ್ಲಿ ಹಬ್ಬದ ವಾತಾವರಣ, ಕೆಲವು ಸಮಸ್ಯೆಗಳನ್ನು ನೀವಾಗೇ ಬಗೆಹರಿಸ್ಕೊಳ್ತೀರಾ, ಒಂದಿಷ್ಟು ತ್ಯಾಗ ಮಾಡ್ತೀರಾ, ಒಂದಿಷ್ಟು ಮುಖದಲ್ಲಿ ಮಂದಹಾಸ ಮೂಡುವಂಥದ್ದಾಗತ್ತೆ ಅಂತ ಹೇಳೋದು. ಇದಿಷ್ಟು ಅಂದರೆ ಇಲ್ಲಿ ನಿಮಗೆ ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ, ಧನುಸು ರಾಶಿ, ಕುಂಭರಾಶಿ, ಈ 5 ರಾಶಿಗಳು ಗುರುಬಲವನ್ನು ಹೊಂದಿರತಕ್ಕಂತಹ ರಾಶಿಗಳು. ಅದರ ಒಂದು ಫಲಾಫಲಗಳನ್ನು ತಿಳಿಸಿದ್ವಿ. ಇನ್ನು ಎಚ್ಚರಿಕೆಯಲ್ಲಿ ಇರುವಂತಹ ರಾಶಿಗಳು ಅಂದರೆ ಎಚ್ಚರಿಕೆ ಅಂತ ಇರಬೇಕಾಗಿದೆ. ಇಲ್ಲಿ ಎಚ್ಚರಿಕೆಯಲ್ಲಿ ಇರಬೇಕಾಗಿರತಕ್ಕಂತಹ ಮೊದಲನೇ ರಾಶಿ ಅಂದರೆ ಮಿಥುನ ರಾಶಿ. ಯಾಕೆಂದರೆ ಮಿಥುನ ರಾಶಿಯಲ್ಲೇ ಗುರು ಇದ್ದಾನೆ. ಈ ಮಿಥುನ ರಾಶಿಯಲ್ಲಿ ಮೊದಲನೆಯ ಸ್ಥಾನದಲ್ಲಿ ಅಥವಾ ನಿಮ್ಮ ಒಂದು ರಾಶಿಯಲ್ಲೇ ಇರೋದರಿಂದ ಏನಾಗುತ್ತಂದರೆ, ನಿಮಗೆ ದೇವರಲ್ಲಿ ಆಸಕ್ತಿ ಇಲ್ಲ ಅಂದರೆ ಆಸಕ್ತಿ ಬರುವಂಥದ್ದಾಗತ್ತೆ. ಇನ್ನು ಪೂಜೆ ಪುನಸ್ಕಾರಗಳು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಮಾಡುವಂಥದ್ದಾಗತ್ತೆ. ಒಂದು ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ಒತ್ತಾಯ ಅಂತೀವಿ, ಒತ್ತಡ ಅಂತೀವಿ, ಪ್ರೆಷರ್ ಅಂತೀವಲ್ಲ, ಆ ರೀತಿಯಲ್ಲಿ ಇರುತ್ತೆ. ಅಂದರೆ ನೀವೇನು ದಾರಿ ತಪ್ಪಿ ಹೋಗುವಂಥದ್ದೇನಿಲ್ಲ, ಬಟ್ ಇಲ್ಲೇನಂದರೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಹಿಂಗೆ ಮಾಡು, ಹೀಗೆ ಮಾಡು, ನೀ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹೋಗಬೇಕು, ಈ ಕೆಲಸ ಮಾಡಬೇಕಂದ್ರೆ ಮಾಡಬೇಕು, ನೋ ಆರ್ಗ್ಯುಮೆಂಟ್ಸ್, ಈ ರೀತಿಯಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಇರುವಂಥದ್ದಾಗುತ್ತೆ. ಅಂದರೆ ನೀವು ಇಷ್ಟು ದಿನ ನಿಮ್ಮ ಮಾತನ್ನು ಅವ್ರು ಕೇಳ್ತಾ ಇದ್ರು, ಈಗ ಅವ್ರ ಮಾತನ್ನು ನೀವು ಕೇಳಬೇಕಾಗಿದೆ ಅಷ್ಟೇ. ಎಕ್ಸ್ಚೇಂಜ್ ಆಫರ್ ಇದ್ದಂಗೆ, ಅಂಥದ್ದೇನು ಬೆಟ್ಟ ಮೇಲೆ ಬೀಳುವಂಥದ್ದೇನಿಲ್ಲ. ಬಟ್ ಏನಂದರೆ ಎಚ್ಚರಿಕೆ ಅಂದರೆ, ನೀವು ದೇವರನ್ನು ನಂಬಿ, ಗುರುಗಳನ್ನು ನಂಬಿ, ಆದಷ್ಟು ದೇವಸ್ಥಾನಗಳು, ಈ ನಿಮ್ಮ ಮಠದ ಪೀಠಾಧಿಪತಿಗಳು ಅಥವಾ ನೀವು ಗುರು ಅಂತ ನಂಬಿರ್ತಕ್ಕಂಥವ್ರನ್ನ ನೆನೆಯಿರಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ನಮಸ್ಕಾರ ಮಾಡಿ. ಅವರಿಂದ ನಿಮಗೆ ಒಂದಿಷ್ಟು ಒಳಿತು ಆಗುವುದುಂಟು. ತೆಗೆದು ಹಾಕುವಂಥದ್ದು ಏನೂ ಇಲ್ಲ. ಬಟ್ ಏನಂದರೆ ಸ್ವಲ್ಪ ಭಯ ಆವರಿಸ್ಕೊಳ್ಳುತ್ತೆ, ಮತ್ತು ಒಂದಿಷ್ಟು ಜಗಳಾದಿಗಳು, ಸಣ್ಣ ಪುಟ್ಟ ಅಪಘಾತಗಳು, ಇವು ಮೂರು ನಿಮಗೆ ಸ್ವಲ್ಪ ಆಗಾಗ ಝಲಕ ಕೊಡುವಂಥದ್ದಾಗಿರುತ್ತೆ. ಇದೇನು ನಿತ್ಯ ನಿರಂತರ ಅನ್ನೋಂಗಿಲ್ಲ, ಅವಾಗವಾಗ ತಿಂಗಳಿಗೆ ಒಂದು ಸತನೋ ಎರಡು ಸತನೋ ಅಥವಾ ವಾರಕ್ಕೆ ಒಂದು ಸತನೋ ಈ ರೀತಿಯಲ್ಲಿ ಸಣ್ಣ ಪುಟ್ಟ ಅಪಘಾತಗಳಾಗ್ತಾ ಇರುತ್ತೆ. ಯಾರೆಲ್ಲ ಗಾಡಿ ಓಡಿಸ್ತಾ ಇದ್ದೀರೋ ಅವರು ಸ್ವಲ್ಪ ನಿಧಾನವಾಗಿ ಓಡಿಸಿ, ತುಂಬ ಸ್ಪೀಡಾಗಿ ಹೋಗಬೇಡಿ, ಓವರ್ ಸ್ಪೀಡಾಗಿ ಹೋಗಬೇಡಿ, ಓವರ್ ಟೇಕ್ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ಮೆಟ್ಟಲು ಹತ್ತಬೇಕಾದ್ರೂ ಅಷ್ಟೇ ರಭಸವಾಗಿ ಓಡಿಕೊಂಡು ಹೋಗಬೇಡಿ, ಅಥವಾ ಸ್ವಲ್ಪ ಯಾರ ಹತ್ರ ಆದರೂ ಮಾತಾಡಬೇಕಾದ್ರೂ ಅಷ್ಟೇ ಮೆದುವಾಗಿ ಮಾತಾಡಿ, ರಭಸವಾಗಿ ಮಾತಾಡಬೇಡಿ. ಸ್ವಲ್ಪ ನಿಮ್ಮದೇ ಆದಂಥ ಸೆಲ್ಫ್ ಕಂಟ್ರೋಲ್ ಇದ್ದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮುಂದೆ ಎಚ್ಚರಿಕೆ ಇರುವಂಥದ್ದು ರಾಶಿ ಅಂತ ಹೇಳಿದರೆ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಮಾತು ನಿಮ್ಮನ್ನು ತಪ್ಪಿನಲ್ಲಿ ತೆಗೆದುಕೊಳ್ಳುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಮಾತು ಎಲ್ಲೋ ಕಠೋರವಾಗಿ ಕಾಣಿಸುವಂಥದ್ದಾಗತ್ತೆ, ಅಸತ್ಯ ಅಂತಲೇ ಅನಿಸುತ್ತೆ, ಎಲ್ಲ ಸುಳ್ಳು ಹೇಳ್ತಾನೆ ಅಂತ ಅನಿಸುತ್ತೆ, ಅಥವಾ ಏನೋ ನಂಬಿಕೆ ಇಲ್ಲದ ರೀತಿಯಲ್ಲಿ ಈ ಕರ್ಕಾಟಕ ರಾಶಿಯವ್ರಿಗೆ ಇರುವಂಥದ್ದಾಗತ್ತೆ. ಕೆಲವು ಕೆಲಸ ಕಾರ್ಯಗಳಿಗೆ ಅಡ್ಡಿ ಬರುವಂಥದ್ದಾಗತ್ತೆ. ಮನೆಯಲ್ಲಿ ಯಾರೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ, ಸ್ನೇಹಿತರು ಕೂಡ ಈ ಕಡೆ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ. ಒಂದು ರೀತಿಯಲ್ಲಿ ನಮ್ಮನ್ನು ಬಹಿಷ್ಕಾರ ಹಾಕಿರೋ ರೀತಿಯಲ್ಲಿ ಈ ಕರ್ಕಾಟಕ ರಾಶಿಯವರಿಗಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಪರಿಹಾರಗಳನ್ನು ಕೊನೆಯದಾಗಿ ಹೇಳುವಂಥದ್ದಾಗತ್ತೆ. ಇನ್ನು ಮೂರನೇ ರಾಶಿ ಎಚ್ಚರಿಕೆ ಇರುವಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಕಡೆ ಪಂಚಮ ಶನಿ, ಈ ಕಡೆ ಗುರು, ಅಂದರೆ ಇವರು ಒಂದು ಕಾಂಬಿನೇಷನಲ್ಲಿ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಸಾಲದ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಸಾಲ, ಇನ್ನೂ ಸಾಲ ಮಾಡ್ತೀರಾ, ಮತ್ತು ಗಂಡ ಹೆಂಡತಿ ಮಧ್ಯೆ ಒಂದಿಷ್ಟು ವೈರತ್ವ ಬರುವಂಥದ್ದಾಗತ್ತೆ. ಇದು ತುಂಬ ಎತ್ತರ ಹಂತಕ್ಕೆ ಹೋಗಿ ಡೈವರ್ಸಿಗೆ ಹೋಗುವಂಥದ್ದು ಆಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರೆಲ್ಲ ಸಣ್ಣ ಪುಟ್ಟ ಜಗಳ ಏನೇ ಬಂದ್ರೂ ವಿಡ್ರಾ ಮಾಡ್ಕೊಂಡ್ಬಿಡಿ ಅಷ್ಟೇ, ಅದನ್ನೆಲ್ಲ ಜಾಗ ಖಾಲಿ ಮಾಡಿಬಿಡಿ. ಆದರೆ ವಾದ ವಿವಾದಗಳಿದ್ರೆ ನಷ್ಟ ಈ ವೃಶ್ಚಿಕ ರಾಶಿಯವರಿಗೆ ಆಗುವಂಥದ್ದಾಗುತ್ತೆ. ಅದು ಹೆಣ್ಣಿರಲಿ ಗಂಡಿರಲಿ, ದಾಂಪತ್ಯದಲ್ಲಿ ಏನೇ ಬಿರುಸಿದ್ರೂ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳಿ ಅಥವಾ ಮೌನವಾಗಿದ್ದುಬಿಡಿ. ನೀವು ಎದುರಿಗೆ ಮಾತಾಡ್ತಾ ಇದ್ದರೆ ಅದು ಇನ್ನೂ ಜಾಸ್ತಿ ಆಗುವಂಥದ್ದಾಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ಒಂದು ದಾಂಪತ್ಯ ಹೊಸದಾಗಿ ಮದುವೆ ಆದವರು ಅಥವಾ ತುಂಬ ವರ್ಷದಿಂದ ದಾಂಪತ್ಯ ಜೀವನ ನಡೆಸ್ತಕ್ಕಂಥದ್ದವರು, ಅವ್ರಿಗೂ ಕೂಡ ಒಂದಿಷ್ಟು ತೊಂದರೆಗಳು ಇರುವಂಥದ್ದಿದೆ. ಹಾಗಾಗಿ ಸ್ವಲ್ಪ ಇದರಲ್ಲಿ ಜಾಗೃತೆಯಿಂದ ಇರಬೇಕಾಗತ್ತೆ ಅಂತಲೇ ಹೇಳೋದು. ಇನ್ನು ಕೊನೆಯ ರಾಶಿ, ಎಚ್ಚರಿಕೆ ಪಡೆಯುವಂಥ ರಾಶಿ ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಸ್ವಲ್ಪ ಏನಾಗುತ್ತೆ ಅಂದರೆ ಈ ಸಮಯದಲ್ಲಿ ನೀವು ಆಸ್ತಿಯನ್ನು ಕಳೆದುಕೊಳ್ಬೋದು, ಅಥವಾ ಬೆಲೆ ಬಾಳುವ ವಸ್ತುಗಳು ಕಳೆದುಕೊಳ್ಬೋದು, ಅಥವಾ ಮನೆ ಕಳ್ಳತನ ಆಗ್ಬೋದು. ಈ ಒಂದು 3 ಪಾಯಿಂಟಲ್ಲಿ ಯಾವುದಾದ್ರೂ ಒಂದು ನಿಮಗೆ ಬಲವಾಗಿ ಕಾಡುವಂಥದ್ದಾಗುತ್ತೆ ಈ ಸಮಯದಲ್ಲಿ. ಇನ್ನು ಎರಡನೇದು ಏನಾಗುತ್ತೆ ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರೋದು ಕಷ್ಟ ಆಗ್ಬಿಡುತ್ತೆ. ಯಾರಿಗಾದರೂ ಸಾಲದ ರೂಪದಲ್ಲಿ ಮಕರ ರಾಶಿಯವರು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ, ಈ ಒಂದು ದಿನದಲ್ಲಿ ಅಥವಾ 8ನೇ ತಾರೀಕು ಡಿಸೆಂಬರ್ ಕೊಟ್ಟಿದ್ದೀರಾ, ಅವರು ಮುಂದಿನ 8ನೇ ತಾರೀಕು ಕೊಡ್ತೀನಿ ಅಂತಾರೆ, ಅದು ಸಿಗೋದಿಲ್ಲ, ಅದು ಸ್ವಲ್ಪ ಕಷ್ಟ ಆಗುವಂಥದ್ದಾಗತ್ತೆ. ಅಥವಾ ನೀವು ಈ ಒಂದು ಸಮಯದಲ್ಲಿ ಆಸ್ತಿ ಏನಾದರೂ ಮಾರಲಿಕ್ಕೆ ಹೋದರೆ ಒಳ್ಳೆ ಲಾಭ ಬರೋದಿಲ್ಲ. ನಿಮ್ಮ ಎಕ್ಸ್ಪೆಕ್ಟ್ ಒಂದು 10 ಲಕ್ಷ ಇದೆ ಅಂತ ಅಂದ್ಕೊಳ್ಳಿ, ಅಲ್ಲಿ ಸಿಗೋದೇ ಒಂದು 6ರಿಂದ 7 ಲಕ್ಷ, 3 ಲಕ್ಷ ನಿಮಗೆ ವ್ಯತ್ಯಾಸ ಬರುವಂಥದ್ದಾಗುತ್ತೆ ನಿಮ್ಮ ಎಸ್ಟಿಮೇಟೆಡ್ಗೂ ಅದಕ್ಕೆ. ಬಟ್ ಅನಿವಾರ್ಯತೆ ಇದೆ, ಈ ರೀತಿಯಲ್ಲೂ ಕೂಡ ನಷ್ಟ ಬರುವಂಥದ್ದಾಗುತ್ತೆ. ಇನ್ನು ಆಸ್ತಿ ಏನಾದರೂ ಈ ಸಮಯದಲ್ಲಿ ತೆಗೆದುಕೊಂಡ್ರೆ ಅದು ಕೂಡ ಕೈ ಸುಟ್ಕೊಂಡ್ಬಿಡ್ತೀರ. ಅಂದರೆ ಬೇರೆಯವರಿಗೆ ಅಲ್ಲಿ 10 ಲಕ್ಷ ಸಿಗೋದು ನೀವು ಇಲ್ಲಿ 18 ಲಕ್ಷಕ್ಕೆ ತೊಗೊಂಡ್ಬಿಡ್ತೀರ. ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಮೋಸ ಹೋಗ್ಬಿಟ್ಟೆ ಅಂತ. ಹಾಗಾಗಿ ಸ್ವಲ್ಪ ಈ ಮೇ 31ರವರೆಗೂ ಈ ಕೊಡೋ ತಗೊಳ್ಳೋದರಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಇನ್ನು ಸಿಗ್ನೇಚರಲ್ಲಿ ದಯವಿಟ್ಟು ಸಾಕ್ಷಿಯಾಗಿ ಯಾರೂ ಸೈನ್ ಮಾಡಲಿಕ್ಕೆ ಹೋಗಬೇಡಿ ಮಕರ ರಾಶಿಯವರು. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ. ಈಗ ಸ್ನೇಹಿತ ಸಾಲ ತಗೊಳ್ತಾನೆ ಅಂತೇಳಿ ನೀವು ಸಾಕ್ಷಿ ಹಾಕಿದರೆ ನೀವು ಕಟ್ಟಬೇಕಾಗತ್ತೆ, ಅಥವಾ ನೀವು ಅದಕ್ಕೆ ಜವಾಬ್ದಾರ ಆಗ್ತೀರಾ. ಈ ರೀತಿಯಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಮಕರ ರಾಶಿಗೆ ಬರುವಂಥದ್ದಾಗತ್ತೆ. ಇನ್ನು ನಿಮ್ಮ ಒಂದು ಜೀವನ ಹೇಗಿರುತ್ತಂದರೆ ಈ ಸಮಯದಲ್ಲಿ ಒಂದಿಷ್ಟು ಬೆಂಕಿ ನಡಿಗೆ ಥರ ಇರುತ್ತೆ. ಅಂದರೆ ಇಲ್ಲಿ ಪ್ರತಿ ಹೆಜ್ಜೆಯನ್ನು ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಪ್ರತಿಯೊಂದಕ್ಕೂ ನಮ್ಮನ್ನು ಕಮೆಂಟ್ಸ್ ರೀತಿಯಲ್ಲಿ ಕೆಟ್ಟದಾಗಿ ಕೊಡುವಂಥದ್ದಾಗ್ಬೋದು, ಅಥವಾ ಒಂದು ರೀತಿಯಲ್ಲಿ ನಮ್ಮನ್ನು ಏನೋ ಗಣನೆಗೆ ತೆಗೆದುಕೊಳ್ಳೋದಿಲ್ಲ, ಆ ರೀತಿಯಲ್ಲಿ ತಿರಸ್ಕಾರ ಭಾವನೆಯನ್ನು ಹೊಂದಿರುವಂಥವರಾಗಿರ್ತಾರೆ ಮನೆಯವರು, ಹೊರಗಿನವರು ಅಂತಲೇ ತಿಳಿದುಕೊಳ್ಳಬಹುದು. ಈ ಒಂದು ರಾಶಿಗಳು 4 ರಾಶಿಗಳು ಏನಿದೆಯೋ ಇವರು ಒಂದು ಸ್ವಲ್ಪ ಎಚ್ಚರಿಕೆ ಅಂತ ಇರಬೇಕು. ಯಾವೆಲ್ಲ ರಾಶಿಗಳು? ಮಿಥುನ, ಕರ್ಕಾಟಕ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿ. ಈ 4 ರಾಶಿಯವರು ಎಚ್ಚರಿಕೆ ಅಂತ ಇರಿ. ಪರಿಹಾರ ಅಂತ ಹೇಳೋದಾದರೆ ನಿಮ್ಮ ಒಂದು 4 ರಾಶಿಗೆ ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ ಇವರಿಗೆ ಪರಿಹಾರ ಅಥವಾ ಎಲ್ಲರಿಗೂ ಪರಿಹಾರ ಅಂತ ಹೇಳೋದಾದರೆ ಆದಷ್ಟು ಗುರುಗಳ ಸ್ಮರಣೆ ಮಾಡಿ, ರಾಘವೇಂದ್ರ ಸ್ತೋತ್ರ ಪಠಣೆ ಮಾಡಿ, ಗುರು ರಾಘವೇಂದ್ರ ಚರಿತ್ರೆ ಓದಿ ಅಥವಾ ದತ್ತ ಮಹಾರಾಜರ ಚರಿತ್ರೆ ಓದಿ, ದತ್ತ ಮಹಾರಾಜರ ದರ್ಶನ ಮಾಡ್ಕೊಳ್ಳಿ ಅಥವಾ ನಿಮ್ಮ ಪೀಠಾಧಿಪತಿಯ ದರ್ಶನ ಮಾಡ್ಕೊಳ್ಳಿ. ಹಾಗೂ ಆಲದ ಮರ ಅಥವಾ ಅರಳಿ ಮರ ಅಂತೀವಲ್ಲ, ಆ ಅರಳಿ ಮರಕ್ಕೆ ನಿತ್ಯ 9 9 ಪ್ರದಕ್ಷಿಣೆ ಹಾಕಿ. ಅಂದರೆ ಬೆಳಿಗ್ಗೆ 9, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಕಿದರೆ ಉತ್ತಮ. ಆಗದೇ ಇದ್ದರೆ ಒಂದು 7 ಗಂಟೆ ಒಳಗಾಗಿ 9 ಪ್ರದಕ್ಷಿಣೆಯನ್ನು ಹಾಕಿ. ಒಂದು 5 ನಿಮಿಷ ಆ ವೃಕ್ಷದ ಕೆಳಗಡೆ ಕೂತ್ಕೊಳ್ಳಿ. ಅಂದರೆ ನಿಮ್ಮ ನಕಾರಾತ್ಮಕ ಚಿಂತನೆಗಳೇನಿದೆ ಅಲ್ಲಿ ನಶಿಸಿ ಹೋಗುವಂಥದ್ದಾಗತ್ತೆ. ಅಂದರೆ ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿ, ಈ 4 ರಾಶಿಯವರು ಸ್ವಲ್ಪ ಈ ಅರಳಿ ಮರಕ್ಕೆ ದರ್ಶನ ಮಾಡಿಕೊಳ್ಳೋದಲ್ಲದೆ 9 ಪ್ರದಕ್ಷಿಣೆ ಹಾಕಿ. ಇನ್ನು ಪ್ರತಿ ಭಾನುವಾರ ಹಸಿ ಹಾಲು ಹಾಕಿ ಅದರ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕಿ ಬುಡಕ್ಕೆ, ಅಂದರೆ ಆ ಅರಳಿ ಮರೆ ಬುಡಕ್ಕೆ ಸ್ವಲ್ಪ ಮಣ್ಣು ಥರ ಇರುತ್ತೆ ಅಲ್ಲಿ ಹಾಕಿ, ಅದಕ್ಕೆ ತೇವಾಂಶ ಆಗಿರುತ್ತೆ. ನೀವು ಹಸಿ ಹಾಲು ಹಾಕಿದ ತಕ್ಷಣ ಅದನ್ನು ಹಣೆಗೆ ಹಂಚ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿರ್ತಕ್ಕಂತಹ ದೇಹದಲ್ಲಿ ನಕಾರಾತ್ಮಕ ಚಿಂತನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಏನೇ ಇದ್ದರೂ ಅದು ಕರಗಿ ಹೋಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೂ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಅಥವಾ ಈ ಒಳ್ಳೆಯವರಿಗೂ ಇನ್ನೂ ಅಂದರೆ ಈ ಗುರುಬಲ ಬಂದಿರತಕ್ಕಂಥ ರಾಶಿಗಳಿಗೂ ಅಥವಾ ಎಚ್ಚರಿಕೆ ಇರುವಂಥ ರಾಶಿಗಳಿಗೂ ಅಥವಾ ಯಾರಿಗೂ ಲಾಭ ಇಲ್ಲ ನಷ್ಟ ಇಲ್ಲ ಅಂತ ಹೇಳಿದ್ನಲ್ಲ, ಅದರಲ್ಲಿ ಮೊದಲನೆಯದಾಗಿ ಹೇಳೋದಾದರೆ ಮೇಷರಾಶಿ, ಕನ್ಯಾ ರಾಶಿ ಮತ್ತು ಮೀನರಾಶಿ. ಮೇಷ, ಕನ್ಯಾ, ಮೀನ ಇವರಿಗೇನು ಎಫೆಕ್ಟ್ ಇಲ್ಲ, ಈ ಕಡೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ. ಆದ್ರೂ ಗುರುಬಲ ಬೇಕು ನಮಗೆ. ಅಥವಾ ಈಗ ಗುರುಬಲ ಹೊಂದಿರತಕ್ಕಂಥ ರಾಶಿಯವರಿಗೂ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಅಥವಾ ಎಚ್ಚರಿಕೆ ಕೊಟ್ಟಂಥ ರಾಶಿಗಳಿಗೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಬೇಕು ಅಂತ ಹೇಳಿದ್ರೆ ಪ್ರತಿ ಹುಣ್ಣಿಮೆ ಮತ್ತು ಈ ಒಂದು ಪುನರ್ವಸು ನಕ್ಷತ್ರ ಬಂದ ದಿನ ಅಥವಾ ಈ ಮಿಥುನ ರಾಶಿಯ ಆರಿದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ, ಈ ಒಂದು ನಕ್ಷತ್ರ ಇರೋ ದಿನ ನೀವು ಆ ಸಾಧ್ಯವಾದಷ್ಟು ಬ್ರಾಹ್ಮಣರಿಗೆ ದವಸ ಧಾನ್ಯ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ, ಅಥವಾ ನೀವು ಯಾವುದಾದ್ರೂ ಮಠದಲ್ಲಿ ಆ ಮಠಕ್ಕೆ ನೀವು ದವಸ ಧಾನ್ಯಗಳ ದಾನವಾಗಿ ನೀಡಿದ್ದೇ ಆದಲ್ಲಿ, ಅಂದರೆ ರಾಘವೇಂದ್ರ ಸ್ವಾಮಿ ಮಠ ಅಥವಾ ಯಾವುದಾದ್ರೂ ಯತಿಗಳ ಮಠ, ಇಂಥ ಒಂದು ಮಠದಲ್ಲಿ ನೀವು ದವಸ ಧಾನ್ಯಗಳು ಯಥಾಭಕ್ತಿ ಯಥಾಶಕ್ತಿ ನೀಡಿದ್ದೇ ಆದಲ್ಲಿ ನಿಮಗೆ ಆ ಗುರುಗ್ರಹದ ಒಂದಿಷ್ಟು ಲಾಭಗಳು ಸಿಗುವಂಥದ್ದಾಗುತ್ತೆ, ಗುರುಬಲನ್ನು ಪಡೆದುಕೊಳ್ಳುವಂಥದ್ದಾಗ್ಬೋದು, ಅಥವಾ ನಿಮ್ಮ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುವಂಥದ್ದಾಗ್ಬೋದು. ಅಥವಾ ನಿಮಗೆ ಜಾತಕದಲ್ಲಿ ಏನಾದರೂ ಗುರು ತೊಂದರೆ ಕೊಡ್ತಾ ಇದ್ದರೆ ದಯವಿಟ್ಟು ಒಮ್ಮೆ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಏನಾದರೂ ಗುರುವಿನಿಂದ ಏನಾದರೂ ತೊಂದರೆಗಳು ನಿಮ್ಮ ಒಂದು ರಾಶಿಗೆ, ಅಂದರೆ ಈಗ ದಶಾಭುಕ್ತಿ ನಡೀತಾ ಇರುತ್ತಲ್ಲ, ಆ ದಶಾಭುಕ್ತಿಯಲ್ಲಿ ಮಹಾದಶೆ ಯಾವುದು, ದಶಾಭುಕ್ತಿ ಯಾವುದು ನಿಮಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಗುರು ಈಗ ನಮ್ಮ ಒಂದು ರಾಶಿಗೆ ಈ ಸ್ಥಾನದಲ್ಲಿದ್ದಾನೆ, ಏನು ಫಲ, ಈಗ ಗೂಗಲಲ್ಲೋ ಯೂಟ್ಯೂಬಲ್ಲೋ ನಾನಾ ರೀತಿಯ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಕನ್ಫ್ಯೂಸ್ ಆಗುವಂಥದ್ದಾಗುತ್ತೆ. ನಿಮ್ಮ ನಂಬಿಕೆ ಇರತಕ್ಕಂಥವ್ರು ಅಥವಾ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಜ್ಯೋತಿಷ್ಯಗಾರರಲ್ಲಿ ಒಮ್ಮೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಇದರಿಂದ ಪರಿಹಾರ ಪಡೆದುಕೊಂಡು ಒಂದಿಷ್ಟು ಗುರುವಿನಿಂದ ಆಗಿರತಕ್ಕಂಥ ಅನಾಹುತಗಳಾಗ್ಬೋದು, ಅಥವಾ ಸಮಸ್ಯೆಗಳಾಗ್ಬೋದು, ಅಥವಾ ಒಂದಿಷ್ಟು ಅಡ್ಡಿ ಪರಿಣಾಮಗಳಂಥದ್ದಾಗ್ಬೋದು, ಕಡಿಮೆ ಮಾಡಿಕೊಳ್ಳುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರೂ ಸಿಗಲಿಲ್ಲ ಅಂದರೆ ನಾವಿದ್ದೀವಿ. ನಿಮಗೆ ಅನುಕೂಲವಾದರೆ ನಿಮ್ಮ date of birth, time, place ಕಳಿಸ್ಕೊಡಿ. ಬಟ್ ಅದಕ್ಕೂ ಕನ್ಸಲ್ಟೆನ್ಸಿ ಫೀಸ್ ಇರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಮುಂದುವರಿಯುವಂಥದ್ದಾಗ್ಬೋದು ಅಂತಲೇ ಹೇಳ್ತಾ ಇದ್ದೀವಿ. ಸೊ ಇದಾಗಿತ್ತು ಗುರು ಸಂಚಾರ ಈ ಡಿಸೆಂಬರ್ 5ರಿಂದ ಮೇ 31ರವರೆಗೆ ಈ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಸಿಕೊಟ್ಟಿದ್ದೀವಿ. ಸೊ ಈ ಒಂದು ಸಂಚಿಕೆ ಅಥವಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.